Hi, hello, welcome to the channel Sunilperne Explorer. So ಇನಿ ಎಂಕ್ಲ ಒಂಜಿ ವಿಶೇಷವಾಯಿನ ಟೆಂಪಲ್ಗೆ ಪೋವೊಂದುಲ್ಲ. ಅವತ್ತಂದೆ ಅವು ನಮ್ಮ ರಾಜ್ಯಡಿಜ್ಜಿ, ಬೇತೆ ರಾಜ್ಯಡಿಪ್ಪುನಂಚಿನ ಒಂಜಿ ಟೆಂಪಲ್ ಅಂದ್ ಪನೊಲಿ. ಸೊ ಒಂಜಿ ಬೆಟ್ಟದ ತುದಿಟ್ಟಿಪ್ಪುನಂಚಿನ ದೇವಸ್ಥಾನಗ್ ಎಂಕ್ಲ ಆಟೋಡು ಪೋವೊಂದುಲ್ಲ. ಸೊ ಬಲೆ ತೂಕ ಏರ್ ಮಾತ ಪೋವೊಂದುಲ್ಲ, ಓ ಟೆಂಪಲ್, ಸೊ ಎಂಚ ಉಂಡು ಅಲ್ಪದ ಒಂಜಿ ಶಿಲಾನ್ಯಾಸ ಪಂಡುದು ತೂವೊಂದು ಬಲೆ ತೂದು ಬರ್ಕ ನಮ. ನಮ್ಮ ಟೆಂಪಲ್ಗ್ ಬೆಟ್ಟದ ತಿರ್ತ್ ಪೋನಗನೆ ತೂವೊಲಿ, ಬೇತೆ ಬೇತೆ ದೇವಸ್ಥಾನಲು ನಮಕ್ ತೂಯೆರೆ ತಿಕ್ಕುಂಡು. ಸೊ ತಿರ್ತುರ್ದಿಂಚಿ ಟೆಂಪಲ್ ತೂಯೆರೆ ತಿಕ್ಕುಂಡು. ಸೊ ನಮ ಫಸ್ಟ್ ಮಿತ್ತ್ ದೇವಸ್ಥಾನಗ್ ಪೋದು ಐನ್ ಕವರ್ ಮಂತೊಂದು ಬರ್ಕ, ಬೊಕ ನೆಕ್ಸ್ಟ್ ತಿರ್ತುಗ್ ಪೋಯಿ. ಉಂದು ಸೇಮ್ ನಮ್ಮ ತಿರುಪತಿದ ಎಂಚ ಬೆಟ್ಟ ಪೋಪನ ಅಂಚನೆ ಸಿಮಿಲರ್ ಆದುಂಡು. ಅವೇ ಅತ್ತಂದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಇಪ್ಪುನಂಚಿನ ಕಾರಿಂಜದಂಚನೆ ಈ ದೇವಸ್ಥಾನಗ್ಲ ಪ್ರತೀತಿ ಉಂಡು. ದಾಯೆ ಪಂಡ ಶಿವದೇವೆರ್ ಬೆಟ್ಟದ ಮಿತ್ತ್ ಇಪ್ಪುವೆರ್, ಅವೇ ರೀತಿ ಪಾರ್ವತಿ ಅಪ್ಪೆ ಬೆಟ್ಟದ ತಿರ್ತ್ ಇಪ್ಪುವೆರ್.
ಉಲ್ಲೆರ್. ನಮ್ಮ ಒಂಜಿ ಟೆಂಪಲ್ಗ್ ಬತ್ತದ. ಸೊ ಎಕ್ಸ್ಪ್ಲೇನ್ ಮನ್ಪುಲೆ, ನಮ್ಮ ದೂರ ಬತ್ತ.
ನಮ್ಮ ಇತ್ತೆ ಹೊಸೂರುದ ತಮಿಳ್ನಾಡುಲ್ಲ, Tamilnadu hosuru Chandrachudeshwara temple ಉಲ್ಲ. ಸುಮಾರು ಒಂಜಿ 600 ವರ್ಷ ಇತಿಹಾಸ ಇಪ್ಪುನಂಚಿನ ಒಂಜಿ ಪ್ರಸಿದ್ಧ ಟೆಂಪಲ್ ಅಂದ್ ಪನೊಲಿ, ದೇವಸ್ಥಾನ ಅಂದ್ ಪನೊಲಿ. ಇನಿ ಆ ಮುಲ್ತ ಜಾತ್ರೆ, ನೈಟ್ ದೇವೆರ್ನ ತೇರುಂಡು. ಮಸ್ತ್ ಜನ ಉಲ್ಲೆರ್, ಮಾರಿ ಜನಸಂಖ್ಯೆಲ ಉಂಡು ಅಂಚಿಗ್. ಎಂಕ್ಲ ಆಯಿನಾತ್ ಬೇಗ ಬತ್ತಿನೆರ್ದಾದ್ ದೇವಸ್ಥಾನ ಬೇಗ ದೇವೆರೆಗ್ ಒಂಜಿ ನಮಸ್ಕಾರ ಪಾಡ್ದ್ ಬತ್ತ. ಪಿದಾಯಿಡ್ ಒಂಚೂರು ಮುಲ್ತ ವ್ಯೂ ತೂಯೆರೆ ಬತ್ತ. ಲಾಯ್ಕ್ ಉಂಡು, ಮಸ್ತ್ ಮಸ್ತ್ ಹೈಟ್ ಉಂಡು ದೇವಸ್ಥಾನ. ದೇವಸ್ಥಾನದ ಪ್ರತೀತಿ ಪಂಡಂಡ ಫುಲ್ ಕಲ್ಲುಡು ಉಂಡು ದೇವಸ್ಥಾನದ ಸ್ಟ್ರಕ್ಚರೇ ಕಲ್ಲುಡು ಉಂಡು. ಒಂಜಿ ಚೋಳೆರ್ನ ಕಾಲದ ಒಂಜಿ ದೇವಸ್ಥಾನ ಅಂದ್ ಪ್ರತೀತಿ ಉಂಡು ಈ ದೇವಸ್ಥಾನಗ್. ಯಾನ್ ಮಸ್ತ್ ಟೈಮ್ ಬತ್ತ ಈ ಪ್ಲೇಸ್ಗ್. ಸೊ ಇತ್ತೆ ಎಂಕ್ಲೊಂಜಿ ಫ್ಯಾಮಿಲಿ ಮೆಗ್ಗಿ ಮೆಗ್ದಿ ಮೆಕ್ಲೆಗೋಸ್ಕರ ಹೊರ ಕುಡೊರ ಬರ್ತದೆ. ಸೊ thank you.
ಉಂದು ದಾದ ಹೊಸೂರ್ದು ಚರ್ಂಬುರಿಯ?
ಉಂದು ಹೊಸೂರ್ದು ಸ್ಪೆಷಲ್ ಚರ್ಮುರಿ, ಮೆಗಿದೆತ್ತು ಕೊರ್ನಿ ಯಾನ್.
ಕಲರ್ ಮಾತ ಚೇಂಜ್ ಉಂಡು.
ಚೇಂಜ್ ಉಂಡು, ಪೇಪರ್ಲ ಒಂದು ತಮಿಳುಡೆ ಉಂಡು. ಅಂಚ.
ಟೆಂಪಲ್ ರೀಚ್ ಆಯಿನ ಎಂಕ್ಲು ದೇವೆರ್ನ ದರ್ಶನಗಂದು ಪೋವೊಂದುಲ್ಲ. ಜಾತ್ರೆದ ಟೈಮ್ ಆಯಿನೆರ್ದಾದ್ ಒಂತೆ ಕ್ಯೂ ಉಂತಿಯೆರ್ಲ ಎಂಕ್ಲೆಗ್ ತಿಕ್ಕುಂಡು ದೇವೆರ್ನ ದರ್ಶನಗ್. ಅವ್ವೇ ರೀತಿ ಮುಲ್ಪ ತೂವೊಲಿ, ಒಂಜಿ ವಿಶೇಷವಾದ್ ಉಪ್ಪುದ ಸೇವೆಲ್ನ ಅಲ್ಪ ಬತ್ತಿನ ಭಕ್ತೆರ್ ಮಂತೊಂದಿತ್ತೆರ್. ಅವ್ವೇ ರೀತಿ ಮುಲ್ಪದ ನಂದಿಗ್ಲ ಒಂಜಿ ಕಾಯಿ ಬೊಕ ಪೂ ಮಾತ ಅರ್ಪಣೆಲ ಮಂತೊಂದಿತ್ತೆರ್. ಹೆವಿ ರಶ್ ಇತ್ತ್ಂಡಲ ದೇವೆರ್ನ ದರ್ಶನ ಬಾರಿ ಪೊರ್ಲುಡೆ ಆಂಡ್.
ಜಾತ್ರೆದ ಟೈಮ್ ಆಯಿನೆರ್ದಾದ್ ದೇವಸ್ಥಾನದ ಉಲಯಿ ಬೊಕ ಪಿದಯಿ ಬಾರಿ ಪೊರ್ಲುಡೆ ಡೆಕೋರೇಟ್ ಮಂತಿತ್ತೆರ್. ದರ್ಶನ ಮಂತುದು ಪಿದಯಿ ಬತ್ತುದು ಒಂತೆ ಫೋಟೋಸ್ ಲ ಗೆತೊಂಡ. ಎನ್ನ ಅಣ್ಣೆ ಫೋಟೋ ದೆಪ್ಪೆರೆಂದು ಉಂತೊಂದೆ, ಎನ್ನ ಕಸಿನ್ ಫೋಟೋ ದೆತ್ತೊಂದುಲ್ಲೆ. ಆಂಡ ಆಯನ ಫೋಟೋ ದೆತ್ತೊಂದಿಪ್ಪುನಗ ಬೇತೆ ರಡ್ಡ್ ಜನ ಬತ್ತುದು ಇಂಬ್ಯಡನೆ ಫೋಟೋ ದೆಪ್ಪೆರೆ ಪಂಡೆರ್. ಅವಂತೂ ಭಯಂಕರ ಜಾಲಿ ಆಂಡ್ ಎಂಕ್ಲೆಗ್.
ನಿಲ್ಲ ನಿಲ್ಲ.
ಎಂಕ್ಲು ಮಿತ್ತ್ ದೇವಸ್ಥಾನಡ್ ದರ್ಶನ ಆದ್ ನನ ತಿರ್ತದ ದೇವಸ್ಥಾನಗ್ ಪೋವೊಂದುಲ್ಲ. ಅಲ್ಪದ ವೈಬೇ ಬೇತೆ ಇತ್ತ್ಂಡ್. ದಾಯೆ ಪಂಡ ಅಲ್ಪ ಜಾತ್ರೆದ ತೇರ್ ಮಾತ ವಿಶೇಷ ಶೈಲಿಡ್ ಇತ್ತ್ಂಡ್. ಐನ್ಲ ತೂಕ ಬಲೆ. ಮೈಸೂರ್ದ ದೇವಸ್ಥಾನದ ರಥಲ ವಿಶೇಷ ರೀತಿಡುಂಡು. ನಮ್ಮ ನಾರ್ತ್ ಡ್ ಪುರಿ ಜಗನ್ನಾಥ ದೇವಾಲಯದ ರಥಲ ಉಂದುವೇ ರೀತಿ ಹೋಲುಂಡು ಪನ್ಪೆರ್. ಇಂದು ಆದಿತ್ತನಿ ಎಂಕಲ್ನ ಹೊಸೂರ್ದ ಲಾಗ್. ಲಾಗ್ ಇಷ್ಟ ಆಂಡ ಚಾನೆಲ್ನ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ ಕೇನೊಂದು ಟಾಟಾ ಬಾಯ್.